ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂತಹ ಬ್ರೇಕಿಂಗ್ ಸುದ್ದಿಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಹಲವಾರು ಅಪ್ಡೇಟ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೋಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸುದ್ದಿಗಳಿಗೆ ಹೋಗೋದಕ್ಕೆ ಮುಂಚೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ಡೌ ಜೋನ್ಸ್ ಅಲ್ಲಿ ನೋಡಬಹುದು, ಆಸ್ ಆಫ್ now 175 points ಅಥವಾ 0.42% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಫ್ಲಾಟ್ ಆಗಿ ಓಪನ್ ಆಗಿದೆ, ಆನಂತರ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ಈಗ ಇಂದ ಸ್ವಲ್ಪ ಡೌನ್ ಕೂಡ ಆಗಿದೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಯಾಕಂದ್ರೆ ಇವತ್ತು ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬರೋದಿದೆ, ಹಾಗಾಗಿ ಅಲ್ಲಿವರೆಗೂ ಸ್ವಲ್ಪ ಕಾಶಿಯಸ್ ಆಗಿ ಮೂವ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಇನ್ನು ಡೌ ಜೋನ್ಸ್ ಆಯ್ತು. ನಾಸ್ಡಾಕ್ ಕಡೆ ಬಂದ್ರೆ ನಾಸ್ಡಾಕ್ ಅಲ್ಲಿ ಕೂಡ 103 ಪಾಯಿಂಟ್ಸ್ ಅಥವಾ 0.53% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಅಲ್ಲಿ ಕೂಡ ಫ್ಲಾಟಿಶ್ ಓಪನಿಂಗ್ ಆಗಿ ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಇವತ್ತಿನ ಇಂಪಾರ್ಟೆಂಟ್ ಅಪ್ಡೇಟ್ ಅಂದ್ರೆ ಅದು FOMC meeting. FOMC meeting ನ ಔಟ್ಕಮ್ ಇವತ್ತು ಬರೋದಿದೆ, 11 ಗಂಟೆ ಮೇಲೆ ಬರುತ್ತೆ. ಹಾಗಾಗಿ ನಮ್ಮ ಮಾರ್ಕೆಟ್ ಅಲ್ಲಂತೂ ನಾಳೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಏನೆಲ್ಲ ಆಗಿರುತ್ತೆ ಅಂತ. ಎಕ್ಸ್ಪೆಕ್ಟೇಷನ್ಸ್ ಅಂತೂ ಏನಂತ ದೊಡ್ಡ ಮಟ್ಟದಲ್ಲಿ ಇಲ್ಲ, ರೇಟ್ ಕಟ್ ಆಗುವಂತ ಚಾನ್ಸಸ್ ಕಡಿಮೆ ಅಂತ ಹೇಳ್ತಿದ್ದಾರೆ. ಬಟ್ ಇನ್ ಕೇಸ್ ಏನಾದ್ರು ಅನ್ಎಕ್ಸ್ಪೆಕ್ಟೆಡ್ ಆಗಿ ರೇಟ್ ಕಟ್ ಆದ್ರೆ ಅದು ಮಾರ್ಕೆಟ್ಗೆ ಪಾಸಿಟಿವ್ ಆಗ್ಬೋದು. ಬಟ್ ನೋಡೋಣ, ಅಂತ ಚಾನ್ಸಸ್ ಕಡಿಮೆ ಅಂತಾನೆ ಹೇಳ್ತಿದ್ದಾರೆ. ಎಸ್ಪೆಷಲಿ ಈಗಾಗಲೇ ಸಾಕಷ್ಟು ಸಮಸ್ಯೆಗಳ ಸುಳಿಯಲ್ಲಿದೆ ಜಿಯೋ ಪೊಲಿಟಿಕಲ್ ಟೆನ್ಷನ್ ಕಾರಣಕ್ಕೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಅಗ್ರೆಸಿವ್ ಆಗಿ ರೇಟ್ ಕಟ್ ಮಾಡುವಂತ ಚಾನ್ಸಸ್ ಕೂಡ ಕಡಿಮೆನೆ. ಬಟ್ ನೋಡೋಣ, ಒನ್ಸ್ ಜೆರೋಮ್ ಪವೆಲ್ ಅವರು ಹೇಳಿದ್ಮೇಲೆ ಗೊತ್ತಾಗೋದು ರೇಟ್ ಕಟ್ ಮಾಡ್ತಾರಾ ಇಲ್ವಾ, ಜೊತೆಗೆ ಎಕಾನಮಿ ಬಗ್ಗೆ ಏನ್ ಹೇಳ್ತಾರೆ, ಇನ್ಫ್ಲೇಷನ್ ಬಗ್ಗೆ ಏನ್ ಹೇಳ್ತಾರೆ, ಎಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ ಮಾರ್ಕೆಟ್ಗೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಇನ್ನು ಇರಾನ್ ಇಸ್ರೇಲ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿಯನ್ನು ನೋಡಿದರೆ, Iran won't surrender, Khamenei warns US against military action, says Israel will be punished. Iran ನ ಸುಪ್ರೀಂ ಲೀಡರ್ ಖಮೇನಿ ಅವರು ಇರಾನ್ ಸರೆಂಡರ್ ಆಗೋದಿಲ್ಲ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಜೊತೆಗೆ US ಗೆ ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಏನ್ ಇಸ್ರೇಲ್ ಅಟ್ಯಾಕ್ ಮಾಡಿದೆ ಇದಕ್ಕೆ ಅವರಿಗೆ ಶಿಕ್ಷೆ ಆಗುತ್ತೆ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ನೋಡೋಣ, ಸಾಕಷ್ಟು ಸುದ್ದಿಗಳು ಬರ್ತಾ ಇದೆ. ಎಸ್ಪೆಷಲಿ ಡೊನಾಲ್ಡ್ ಟ್ರಂಪ್ ಅಂತೂ ಹೋಗಿದ ಕಡೆ ಎಲ್ಲ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಇಸ್ರೇಲ್ ಹಾಗೂ ಇರಾನ್ಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಇರಾನ್ ನ ಖಮೇನಿ ಮೇಲೆ. ಹಾಗಾಗಿ ಗೊತ್ತಿಲ್ಲ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಆಕ್ಚುಯಲ್ ಆಗಿ ಅಂತ, ವೇಟ್ ಮಾಡ್ಬೇಕಾಗತ್ತೆ ಪ್ರಾಪರ್ ಆಗಿ ಮಾಹಿತಿ ಗೊತ್ತಾಗ್ಬೇಕು ಅಂದ್ರೆ. ಇನ್ನು ಬೇರೆ ಸ್ಟಾಕ್ ಗಳ ಕಡೆ ನಾವು ಬರೋದಾದ್ರೆ, ಸರಿ, ಬೇರೆ ಸುದ್ದಿಗಳ ಕಡೆ ಎಸ್ಪೆಷಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ನೋಡಬಹುದು. ನಿಫ್ಟಿ 50ಗೆ ಸಂಬಂಧಪಟ್ಟಂತೆ ಹಲವು ಎಕ್ಸ್ಪರ್ಟ್ಸ್ ಹೇಳ್ತಿರೋ ಪ್ರಕಾರ go long on Nifty as long as it stays above 24,700. 24,700ರ ಮೇಲೆ ಇದ್ರೆ ಲಾಂಗ್ ಪೊಸಿಷನ್ಸ್ ಅನ್ನ ತಗೊಳ್ಳಿ ಅಂತ ಹೇಳ್ತಾರೆ. ಎಸ್ಪೆಷಲಿ ಇದು ಟ್ರೇಡರ್ಸ್ಗೆ ಇಂಪಾರ್ಟೆಂಟ್ ಆಗೋದು, ನಮ್ಗಲ್ಲ, ಅಂದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗಲ್ಲ. ಬಟ್ ಸ್ಟಿಲ್ ಮಾಹಿತಿ ಗೊತ್ತಿರಬೇಕಾಗತ್ತೆ. ಅಂದ್ರೆ 24,700ರ ಲೆವೆಲ್ ಕ್ರೂಷಿಯಲ್ ಲೆವೆಲ್, ಜೊತೆಗೆ ಸ್ಟ್ರಾಂಗ್ ಸಪೋರ್ಟ್ ಅನ್ನೋದು ಇದರ ಅರ್ಥ. 24,700ರ ಮೇಲೆ ನಿಫ್ಟಿ ಇದೆ ಅಂತಂದ್ರೆ ಲಾಂಗ್ ಪೊಸಿಷನ್ ತಗೊಳ್ಳಿ, ಕಂಟಿನ್ಯೂ ಮಾಡಿ ಅಂತ ಹೇಳ್ತಿದ್ದಾರೆ. ಇನ್ ಕೇಸ್ ಅದನ್ನ ಬ್ರೇಚ್ ಮಾಡಿದ್ರೆ ಇನ್ನೂ ಜಾಸ್ತಿ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ.
ಈಗ 24,800 ಚಿಲ್ಲರೆಯಲ್ಲಿ ಟ್ರೇಡ್ ಆಗ್ತಿದೆ. ನೋಡೋಣ, ಇನ್ ಕೇಸ್ ಏನಾದ್ರೂ ಇವತ್ತು ಫೆಡ್ ಇಂದ ಬ್ಯಾಡ್ ನ್ಯೂಸ್ ಬಂದ್ರೆ ಬಹುಶಃ ಅದು ಬ್ರೇಚ್ ಕೂಡ ಆಗ್ಬೋದು. ನಾಳೆ ಗುಡ್ ನ್ಯೂಸ್ ಬಂದ್ರೆ ಇನ್ನು ಮೇಲೆ ಕೂಡ ಹೋಗ್ಬೋದು. ಎರಡು ರೀತಿಯ ಚಾನ್ಸಸ್ ಇದೆ, ನೋಡೋಣ. ಒಟ್ನಲ್ಲಿ ಮಾರ್ಕೆಟ್ ಕೆಳಗಡೆ ಹೋದ್ರೆ ಅದು ಶಾರ್ಟ್ ಟರ್ಮ್ ಅಷ್ಟೇ. ಇವತ್ತೆಲ್ಲ ನಾಳೆ ಮಾರ್ಕೆಟ್ ಏಳಲೇಬೇಕು, ಅಪ್ ಆಗ್ಲೇಬೇಕು. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ಇನ್ವೆಸ್ಟರ್ಸ್ಗೆ ಇರಬೇಕು. ನಂತರ ಸೆಬಿ ಇವತ್ತು ತನ್ನ ಬೋರ್ಡ್ ಮೀಟಿಂಗ್ ಅಲ್ಲಿ ಹಲವು ನಿರ್ಧಾರಗಳನ್ನು ತಗೊಂಡಿದೆ. ಅದರಲ್ಲಿ ಇಂಪಾರ್ಟೆಂಟ್ ಆಗಿ ನೋಡಬಹುದು, PSU ಗಳಿಗೆ ಸಂಬಂಧಪಟ್ಟಂತೆ ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು ಇದರ ಬಗ್ಗೆ ಡೆಸಿಷನ್ ಬರುತ್ತೆ ಅಂತ. SEBI approves easier delisting norms for PSUs with 90% government holding. ಅಂದ್ರೆ ಸರ್ಕಾರಿ ಕಂಪನಿಗಳಲ್ಲಿ ಎಲ್ಲೆಲ್ಲ 90% ಗವರ್ನಮೆಂಟ್ ಹೋಲ್ಡಿಂಗ್ ಇರುತ್ತೆ, ಆ ಕಂಪನಿಗಳ ಡಿಲಿಸ್ಟಿಂಗ್ ಗೆ ಸಂಬಂಧಪಟ್ಟಂತೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನಿತ್ತು ಅದರಲ್ಲಿ ಕೆಲವೊಂದು ರೂಲ್ಸ್ ಅನ್ನ ಈಸಿ ಮಾಡಿದೆ. ಅಂದ್ರೆ ಸುಲಭವಾಗಿ ಡಿಲಿಸ್ಟಿಂಗ್ ಮಾಡುವಂತ ಚಾನ್ಸಸ್ ಇರುತ್ತೆ ಇನ್ ಮುಂದಿನ ದಿನಗಳಲ್ಲಿ. ಬಟ್ ಸರ್ಕಾರಿ ಕಂಪನಿಗಳಲ್ಲಿ ಮಾತ್ರ, ಬೇರೆ ಕಂಪನಿಗಳಲ್ಲಿ ಅಲ್ಲ. ಜೊತೆಗೆ ಇಲ್ಲಿ ಕೆಲವೊಂದು ಸೆಕ್ಟರ್ಸ್ ಎಕ್ಸ್ಕ್ಲೂಡ್ ಕೂಡ ಇದಾವೆ, ನೋಡಬಹುದು. Measures apply to PSUs excluding banks, non banking financial companies ಅಂದ್ರೆ NBFCs and insurance companies. ಈ ಮೂರು ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಈ ರೂಲ್ಸ್ ಅಪ್ಲೈ ಆಗೋದಿಲ್ಲ. ಇವುಗಳನ್ನ ಹೊರತುಪಡಿಸಿ ಬೇರೆ ಕಂಪನೀಸ್ ಯಾವೆಲ್ಲ ಮಾರ್ಕೆಟ್ ಅಲ್ಲಿ ಇದಾವೆ, ಅವುಗಳಲ್ಲಿ ಇನ್ ಕೇಸ್ ಏನಾದ್ರೂ ಸರ್ಕಾರದ ಹೋಲ್ಡಿಂಗ್ 90% ಗಿಂತ ಜಾಸ್ತಿ ಇದ್ರೆ ಅಂತಹ ಸಂದರ್ಭದಲ್ಲಿ ಅಂತಹ ಕಂಪನಿಗಳನ್ನ ಸರ್ಕಾರ ಬೇಕಿದ್ರೆ ಡಿಲಿಸ್ಟ್ ಮಾಡಬಹುದು. ಅದರಲ್ಲಿ ಅಥವಾ ಅದಕ್ಕೆ ಬೇಕಾದಂತಹ ರೂಲ್ಸ್ ಗಳೇನಿತ್ತು ಅದರಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡಿದೆ, ಸುಲಭ ಮಾಡಿಕೊಟ್ಟಿದೆ ಅಂತಾನೆ ಹೇಳ್ಬೋದು. ಹಾಗೆ ಇನ್ ಕೇಸ್ ಯಾವ್ದೋ ಒಂದು ಸ್ಟಾಕ್ ಅಲ್ಲಿ 90% ಇದೆ ಅಂದ ತಕ್ಷಣ ನೀವು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಸರ್ಕಾರಿ ಕಂಪನಿಗಳು, ಹಾಗಾಗಿ ನಿಮ್ಗೆ ಸರಿಯಾದ ಹಣ ಸಿಕ್ಕೇ ಸಿಗುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಯಾವ್ದಾದ್ರು ಡಿಲಿಸ್ಟಿಂಗ್ ಆಗುವಂತ ಶೇರ್ ಇದ್ರೆ. ಎಲ್ಲ ಶೇರ್ ಏನ್ ಡಿಲಿಸ್ಟ್ ಆಗೋದಿಲ್ಲ, ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಯಾಕಂದ್ರೆ ಸರ್ಕಾರದ ಕಂಪನಿಗಳು ಇನ್ವೆಸ್ಟರ್ಸ್ಗೆ ಲಾಸ್ ಮಾಡಿ ಡಿಲಿಸ್ಟ್ ಮಾಡುವಂತ ಪ್ರಯತ್ನವನ್ನ ಸರ್ಕಾರ ಮಾಡೋದಿಲ್ಲ ಯಾವತ್ತು. ಬಟ್ ಕೇರ್ಫುಲ್ ಆಗಿ ವಾಚ್ ಮಾಡಬೇಕಾಗತ್ತೆ ಅಂತಹ ಕಂಪನೀಸ್ ಅನ್ನ. ನೋಡಬಹುದು, The move aims to facilitate the exit of such PSUs from the stock market through a fixed price delisting route. ಒಂದು ಫಿಕ್ಸ್ಡ್ ಪ್ರೈಸ್ ಅನ್ನ ಅನೌನ್ಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಸ್ಟಾಕ್ ನಿಮ್ಮ ಹತ್ರ ಇದೆ ಅಂತಂದ್ರೆ ಅದರ ಸ್ಟಾಕ್ ಪ್ರೈಸ್ ಸಮಥಿಂಗ್ ಇದ್ದೇ ಇರುತ್ತೆ. ಫಾರ್ ಎಕ್ಸಾಂಪಲ್, 10 ರೂಪಾಯಿ ಇರ್ಬೋದು, 50 ರೂಪಾಯಿ ಇರ್ಬೋದು, 500 ರೂಪಾಯಿ ಇರ್ಬೋದು ಅಥವಾ 1000 ರೂಪಾಯಿ ಇರ್ಬೋದು. ಆ ಸ್ಟಾಕ್ಗೆ ಒಂದು ಪ್ರೈಸ್ ಫಿಕ್ಸ್ ಮಾಡ್ತಾರೆ. ಹಾಗಂತ ಇರೋ ಮಾರ್ಕೆಟ್ ಪ್ರೈಸ್ ಗಿಂತ ಕೆಳಗಡೆ ಫಿಕ್ಸ್ ಮಾಡೋದಿಲ್ಲ. ಕೆಳಗಡೆ ಫಿಕ್ಸ್ ಮಾಡಿದ್ರೆ ಯಾರು ಕೂಡ ಮಾರಾಟ ಮಾಡೋದಿಲ್ಲ, ಕೊಡೋದಿಲ್ಲ. ನೋಡಬಹುದು, fixed price delisting route as opposed to the traditional reverse book building method, which is often influenced by speculative pricing and low public float. ಇಲ್ಲಿ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಫಾಲೋ ಮಾಡಿ ಪ್ರೈಸ್ ಅನ್ನ ಫಿಕ್ಸ್ ಮಾಡ್ತಾರೆ. ಆ ಪ್ರೈಸ್ ಅನ್ನ ನಿಮ್ಗೆ ಕೊಡ್ತಾರೆ ನಿಮ್ಮ ಹತ್ರ ಇನ್ ಕೇಸ್ ಆ ಸ್ಟಾಕ್ ಇದ್ರೆ. ಈ ರೀತಿಯಾಗಿ ಡಿಸಿಷನ್ ತಗೊಳ್ತಾರೆ ಡಿಲಿಸ್ಟಿಂಗ್ ಗೆ ಸಂಬಂಧಪಟ್ಟಂತೆ. ಹಾಗೆ ಇಲ್ಲಿ ನೋಡಬಹುದು, there are more than 20 government owned non compliant companies as on date. ಅಂದ್ರೆ ಯಾವುದೇ ಒಂದು ಕಂಪನಿ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆದ್ರೆ ಆ ಕಂಪನಿಗೆ ಫ್ರೀ ಫ್ಲೋಟ್ ಅಚೀವ್ ಮಾಡ್ಲಿಕ್ಕೆ 3 ವರ್ಷ ಸಮಯ ಇರುತ್ತೆ. ಅಂದ್ರೆ 75-25 ratio, 75% maximum promoter holding ಇರಬೇಕು, 25% ಫ್ರೀ ಫ್ಲೋಟ್ ಇರಬೇಕು. ಅಂದ್ರೆ ಬೇರೆ ಇನ್ವೆಸ್ಟರ್ಸ್ ಹತ್ರ ಇರಬೇಕು. ಅದು ಮ್ಯೂಚುವಲ್ ಫಂಡ್ ಆಗ್ಬೋದು ಅಥವಾ ರಿಟೇಲ್ ಇನ್ವೆಸ್ಟರ್ಸ್ ಆಗ್ಬೋದು. ಈ ರೀತಿ ನಾಮ್ಸ್ ಇರುತ್ತೆ. ಬಟ್ ಆ ಅವಧಿಯನ್ನ ಮೀರಿ ಕೂಡ ಹಲವಾರು ಕಂಪನೀಸ್ ಇನ್ನು 75% ಅಚೀವ್ ಮಾಡಿಲ್ಲ. ನೋಡಬಹುದು, 20ಕ್ಕಿಂತ ಜಾಸ್ತಿ ಕಂಪನೀಸ್ ಇದ್ದಾವೆ ಅಂತ ಹೇಳ್ತಿದ್ದಾರೆ. With some being listed for more than a decade now. Almost 10 ವರ್ಷ ಆಗಿದ್ರು ಕೂಡ ಅವರು 75% ತಂದೇ ಇಲ್ಲ ಹಲವಾರು ಕಂಪನಿಗಳ ಹೋಲ್ಡಿಂಗ್ ಅನ್ನ. ಈ ತರದ ಕಂಪನೀಸ್ ಬಹುಶಃ ಡಿಲಿಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ ಮುಂದಿನ ದಿನಗಳಲ್ಲಿ. ಕೆಲವು ಕಂಪನಿಗಳನ್ನ ನೋಡಬಹುದು. 10 PSUs with government holding above that threshold, including names like KIOCL, IDBI Bank, Indian Overseas Bank, HMT, Punjab and Sind Bank, State Trading Corporation, UCO, ITI, Fertilizers and Chemical Travancore. ಈ ಷೇರುಗಳಲ್ಲಿ ಮೋರ್ ದನ್ 90% ಇದೆ, ಬಟ್ ಇನ್ನು ಕೂಡ ಸೇಲ್ ಮಾಡಿಲ್ಲ. ನೋಡೋಣ, ಇನ್ನು ನಾಳೆ ನಾಡಿದ್ರಲ್ಲಿ ಇನ್ನು ಡೀಟೇಲ್ಡ್ ರಿಪೋರ್ಟ್ ಗಳು ಬರುತ್ತವೆ, ಯಾವ ಕಂಪನಿಗಳು ಡಿಲಿಸ್ಟ್ ಆಗ್ಬೋದು ಅಂತ. ಆಗ ಇನ್ನು ಹೆಚ್ಚಿನ ವಿಚಾರಗಳನ್ನ ನಾವು ತಿಳ್ಕೊಳ್ಬಹುದು. ಈಗ ತಾನೇ ಸೆಬಿಯಿಂದ ಅನೌನ್ಸ್ಮೆಂಟ್ ಬಂದಿದೆ, ಇವಾಗ ಇನ್ನು ಡೀಟೇಲ್ಡ್ ಮಾಹಿತಿ ಸಿಗಬೇಕಿದೆ. ಇನ್ನು ನೆಕ್ಸ್ಟ್ ಸುದ್ದಿಗೆ ಬರೋದಾದ್ರೆ, ಇದು ಫ್ರಂಟ್ ರನ್ನಿಂಗ್ ಕೇಸ್ಗೆ ಸಂಬಂಧಪಟ್ಟಂತ ಸುದ್ದಿ. ಬಹುಶಃ ತುಂಬಾ ಜನ ಕೇಳಿರ್ಬೋದು ಸಂಜೀವ್ ಬಾಸಿನ್ ಅವರ ಹೆಸರನ್ನ. ಇವರು ಟಿವಿ ಚಾನಲ್ ಅಲ್ಲಿ ಬಂದು ಹಲವಾರು ಷೇರುಗಳ ಬಗ್ಗೆ ಟಿಪ್ಸ್ ಅನ್ನ ಕೊಡ್ತಾ ಇದ್ರು ಮಾರ್ನಿಂಗ್. ಈ ಸ್ಟಾಕ್ ಅನ್ನ ಬೈ ಮಾಡಬಹುದು, ಈ ಸ್ಟಾಕ್ ಅನ್ನ ಬೈ ಮಾಡಬಹುದು ಅಥವಾ ಈ ಸ್ಟಾಕ್ ಅನ್ನ ಸೆಲ್ ಮಾಡಬಹುದು ಅಂತ. ಈ ರೀತಿಯ ಟಿಪ್ಸ್ ಅನ್ನ ಕೊಡೋದಕ್ಕೆ ಮುಂಚೆ ಅವರು ಆ ಷೇರುಗಳಲ್ಲಿ ಬೈಯಿಂಗ್ ಅನ್ನ ಮಾಡಿ ಆ ನಂತರ ಟಿಪ್ಸ್ ಕೊಟ್ಟಿದ್ದಾರೆ ಅನ್ನುವಂತ ಆರೋಪ ಸಾಬೀತಾಗಿದೆ. ಈಗ ನೋಡಬಹುದು, "Who is Sanjeev Bhasin and how the alleged front running scandal unfolded explained." ನಾನು ಈಗ ಹೇಳಿದ್ನಲ್ಲ, ಹಿಂದೆ ಬರ್ತಾ ಇತ್ತು ಶೋ, ಈಗ ಸ್ಟಾಪ್ ಮಾಡ್ಬಿಟ್ರು. ಅಂದ್ರೆ ಹಿಂದೆನೆ ಈ ಆರೋಪ ಬಂತು, ಇಮಿಡಿಯೇಟ್ಲಿ ಅವರನ್ನ ಮಾರ್ಕೆಟ್ ಇಂದ ಕೂಡ ಬ್ಯಾನ್ ಮಾಡಿತ್ತು ಸೆಬಿ, ಆಗ್ಲೇ ಸ್ಟಾಪ್ ಆಯ್ತು. ಅದಕ್ಕೆ ಮುಂಚೆ ಅವರು ಬರ್ತಾ ಇದ್ರು ಟಿವಿನಲ್ಲಿ, ಕೆಲವು ಸ್ಟಾಕ್ ಗಳನ್ನ ಬೈ ಮಾಡ್ಲಿಕ್ಕೆ ಹೇಳ್ತಾ ಇದ್ರು, ಕೆಲವನ್ನ ಸೆಲ್ ಮಾಡಕ್ ಹೇಳ್ತಾ ಇದ್ರು. ಇಲ್ಲಿ ಇವರು ಮಾಡಿರುವಂತದ್ದು ಏನಂದ್ರೆ, ಫಸ್ಟ್ ಇವರು ಪೊಸಿಷನ್ ಅನ್ನ ತಗೊಳ್ಳೋದು, ಒಂದು ಸ್ಟಾಕ್ ಅನ್ನ ತಗೊಳ್ಳೋದು, ಆನಂತರ ಟಿವಿಲ್ ಬಂದು ಆ ಸ್ಟಾಕ್ ಅನ್ನ ಬೈ ಮಾಡಕ್ ಹೇಳೋದು. ಜನ ಆ ಸ್ಟಾಕ್ ಅನ್ನ ಬೈ ಮಾಡಕ್ಕೆ ಮುಗಿ ಬೀಳ್ತಾರೆ, ಆಟೋಮೆಟಿಕಲಿ ಸ್ಟಾಕ್ ಅಪ್ ಆಗುತ್ತೆ. ಅಪ್ ಆದ ನಂತರ ಅವರು ಮಾರಾಟ ಮಾಡಿ ಎಕ್ಸಿಟ್ ಆಗೋದು. ಈ ಮೂಲಕ ಕೋಟ್ಯಾಂತರ ರೂಪಾಯಿಯನ್ನ ಗಳಿಸಿದ್ದಾರೆ ಅವರು. ನೀವಿಲ್ಲಿ ನೋಡಬಹುದು, "Regulator directed the impounding of unlawful gains amounting to ₹11.37 crore." ಸುಮಾರು 11.37 ಕೋಟಿ ಅನ್ಲಾಫುಲ್ ಗೇನ್ ಅನ್ನು ಇವರು ಮಾಡಿದ್ದಾರೆ ಅಂತ ಹೇಳಿದೆ ಸೆಬಿ. ನೀವು ಇಲ್ಲಿ ನೋಡಬಹುದು, "SEBI noted that the stock recommendation in media channels included those scripts in which he had already taken position." ನಾನು ಈಗ ತಾನೇ ಹೇಳಿದೆ, ಅದೇ ಮಾಹಿತಿ ಇಲ್ಲಿದೆ. ಮೊದಲು ಅವರು ಪೊಸಿಷನ್ ತಗೊಂಡು ಆನಂತರ ರೆಕಮೆಂಡೇಶನ್ ಮಾಡೋದು, ಸ್ಟಾಕ್ ಅಪ್ ಆದಾಗ ಎಕ್ಸಿಟ್ ಆಗೋದು. ಈ ರೀತಿ ಅನ್ಲಾಫುಲ್ ಆಕ್ಟಿವಿಟೀಸ್ ಮೂಲಕ ಹಣವನ್ನ ಗಳಿಸಿದ್ದಾರೆ ಅನ್ನುವಂತ ಮಾತನ್ನ ಸೆಬಿ ಹೇಳಿದೆ. ಇದಕ್ಕೆ ಅವರಿಗೆ ಫೈನ್ ಅನ್ನು ಕೂಡ ಹಾಕುತ್ತೆ, ಜೊತೆಗೆ ಆ ಅಮೌಂಟ್ ಅನ್ನು ಕೂಡ ವಾಪಸ್ ತಗೊಳ್ಳೋ ಚಾನ್ಸಸ್ ಇರುತ್ತೆ. ಸೆಕ್ಯೂರಿಟಿ ಮಾರ್ಕೆಟ್ ಇಂದ ಕೂಡ ಬ್ಯಾನ್ ಮಾಡೋದು, ಈ ಎಲ್ಲ ಕೆಲಸವನ್ನ ಸೆಬಿ ಮಾಡುತ್ತೆ. ಇದೆಲ್ಲವೂ ಕೂಡ ಅನ್ಲಾಫುಲ್ ಆಕ್ಟಿವಿಟೀಸ್ ಆಗುತ್ತೆ. ಇನ್ನು ನೆಕ್ಸ್ಟ್ ವಿಷಯ ಏನಂದ್ರೆ, ಯಾವುದೇ ಕಾರಣಕ್ಕೂ ಅವರಿವರ ಮಾತು ಕೇಳಿ ಬೈ ಮಾಡಬಾರ್ದು ಅನ್ನೋದಕ್ಕೆ ಇದೊಂದು ಪ್ರಾಕ್ಟಿಕಲ್ ಎಕ್ಸಾಂಪಲ್. ನೀವು ಸ್ಟಡಿ ಮಾಡೋದು ತುಂಬಾ ಇಂಪಾರ್ಟೆಂಟ್. ಯಾರಾದ್ರೂ ಬೈ ರೇಟಿಂಗ್ ಕೊಡ್ಲಿ, ಯಾರಾದ್ರೂ ಸೆಲ್ ರೇಟಿಂಗ್ ಕೊಡ್ಲಿ, ಅದು ಮ್ಯಾಟರ್ ಆಗಬಾರ್ದು. ಬಟ್ ಯಾಕೆ ಬೈ ರೇಟಿಂಗ್ ಕೊಡ್ತಿದ್ದಾರೆ ಅನ್ನುವಂತ ಲಾಜಿಕ್ ಅನ್ನು ತಿಳ್ಕೊಳಕ್ ಪ್ರಯತ್ನ ಪಡಬೇಕು. ಅರ್ಥ ಆಗ್ಲಿಲ್ಲ, ಜಸ್ಟ್ ಬಿಟ್ಟಾಕ್ಬೇಕಷ್ಟೇ. ನೀವು ಸ್ಟಡಿ ಮಾಡಿ, ನೀವು ಬೈ ಮಾಡಿ. ಯಾಕಂದ್ರೆ ಲಾಸ್ ಆದ್ರೂ ನಿಮ್ಗೆ, ಪ್ರಾಫಿಟ್ ಆದ್ರೂ ಕೂಡ ನಿಮ್ಗೆ. ಹಾಗಾಗಿ ಸಾಧ್ಯವಾದಷ್ಟು ಪ್ರಾಫಿಟ್ ಆಗೋ ಕಡೆ ಗಮನವನ್ನ ಹರಿಸಬೇಕು. ಈ ರೀತಿಯಾಗಿ ಕೂಡ ನಮ್ಮನ್ನ ಯಾಮಾರಿಸುವಂತ ಜನ ಇರ್ತಾರೆ ಮಾರ್ಕೆಟ್ ಅಲ್ಲಿ. ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ, BSE stock ಗೆ ಸಂಬಂಧಪಟ್ಟಂತೆ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ BSE stock ನ ಪರ್ಫಾರ್ಮೆನ್ಸ್ ಬಗ್ಗೆ ನಾವು ನೋಡಿದ್ವಿ. ಏನು ಈಗ BSE expiry day move ಆಗಿದೆ ಮಂಗಳವಾರದಿಂದ ಗುರುವಾರಕ್ಕೆ.
ಇದರಿಂದ ಕಂಪನಿಗೆ ಒಂದಷ್ಟು ನಷ್ಟ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಮೋತಿಲಾಲ್ ಓಸ್ವಾಲ್ ಅವರು ಲೆಕ್ಕಾಚಾರ ಮಾಡ್ತಿದ್ದಾರೆ. ಕಂಪನಿಯ ಟರ್ನ್ ಓವರ್ ಏನಿತ್ತು, premium turnover market stood 22.6% in May, heavily propped up by its Tuesday expiry, which caught the peak of trader activity. Now that cushion is gone. ಅಂದ್ರೆ ಈ ಚೇಂಜ್ ನಿಂದ ಸುಮಾರು ನೋಡ್ಬೋದು ನೀವು ಇಲ್ಲಿ 350ರಿಂದ 400 basis points market share loss ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಇವರು ಮಾಡ್ತಿದ್ದಾರೆ. 350ರಿಂದ 400 ಬೇಸಿಸ್ ಪಾಯಿಂಟ್ಸ್ ಅಂದ್ರೆ 3.5% ಇಂದ 4% ವರೆಗೂ ಮಾರ್ಕೆಟ್ ಶೇರ್ ಲಾಸ್ ಆಗ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಮೋತಿಲಾಲ್ ಓಸ್ವಾಲ್ ಅವರು ಮಾಡ್ತಿದ್ದಾರೆ. ಹಾಗಾಗಿ ಸ್ಟಾಕ್ ಅನ್ನು ಕೂಡ ಡೌನ್ ಗ್ರೇಡ್ ಮಾಡಿದ್ದಾರೆ. ನಾನು ಯಾವಾಗ್ಲೂ ಹೇಳಾಗೆ ಡೌನ್ ಗ್ರೇಡ್ ಅಪ್ ಗ್ರೇಡ್ ಮೇಲೆ ನಾವು ಡಿಸಿಷನ್ ತಗೊಳ್ಬಾರ್ದು. ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದೆಯಾ, ಫ್ಯೂಚರ್ ಚೆನ್ನಾಗಿರುತ್ತೆ ಅನ್ಸುತ್ತಾ, ಅದರ ಮೇಲೆ ನಾವು ಲೆಕ್ಕಾಚಾರವನ್ನ ಮಾಡಬೇಕಾಗುತ್ತೆ. ಬಟ್ ಇವರು ಈ ಕಾರಣಕ್ಕೆ ಸ್ಟಾಕ್ ಅನ್ನ ಡೌನ್ ಗ್ರೇಡ್ ಮಾಡಿ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ನ್ಯೂಟ್ರಲ್ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ನೋಡಬಹುದು, ಬೈ ಇಂದ ನ್ಯೂಟ್ರಲ್ ಗೆ ತಂದಿದ್ದಾರೆ ಇವರ ರೇಟಿಂಗ್ ಅನ್ನ. ನೋಡೋಣ, ಮುಂದಿನ ದಿನಗಳಲ್ಲಿ ಕಂಪನಿಯ ರಿಸಲ್ಟ್ಸ್ ಬಂದಾಗ ಈ ಇಂಪ್ಯಾಕ್ಟ್ ಎಷ್ಟು ಮಟ್ಟಿಗೆ ಆಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಇನ್ನು ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Jio Financial Services takes full control of Jio Payments Bank with ₹104.5 crore SBI stake buy. Jio Payments Bank ನ ಸ್ಟೇಕ್ SBI ಹತ್ರ ಇತ್ತು. ಅದನ್ನ ಬೈ ಮಾಡೋ ಮೂಲಕ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಫುಲ್ ಕಂಟ್ರೋಲ್ ಅನ್ನು ತಗೊಂಡಿದೆ ಜಿಯೋ ಪೇಮೆಂಟ್ಸ್ ಬ್ಯಾಂಕ್ ನ ಮೇಲೆ. ಇದಕ್ಕೆ ರಿಸರ್ವ್ ಬ್ಯಾಂಕ್ ಕೂಡ ಈಗಾಗಲೇ ಅಪ್ರೂವಲ್ ಅನ್ನ ಕೊಟ್ಟಿತ್ತು. ಈಗ ಫುಲ್ ಕಂಟ್ರೋಲ್ ತಗೊಂಡಿದ್ದ ಜೊತೆಗೆ ಹೋಲಿ ಓನ್ಡ್ ಸಬ್ಸಿಡಿಯರಿ ಆಗಿದೆ ಜಿಯೋ ಪೇಮೆಂಟ್ಸ್ ಬ್ಯಾಂಕ್ ಲಿಮಿಟೆಡ್. ಈಗ ನೋಡಬಹುದು, In March, Jio Financial had announced its intentions to buy 17.8% stake from SBI. 17.8% stake SBI ಹತ್ರ ಇತ್ತು. ಅದನ್ನ ತಗೊಳ್ಳೋ ಬಗ್ಗೆ ಮಾರ್ಚ್ ಅಲ್ಲಿ ಅನೌನ್ಸ್ಮೆಂಟ್ ಬಂದಿತ್ತು. ರೀಸೆಂಟ್ ಆಗಿ RBI approval ಕೂಡ ಸಿಕ್ಕಿತ್ತು. ಈಗ ಇದನ್ನ ಕಂಪ್ಲೀಟ್ ಕೂಡ ಮಾಡಿದೆ. ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ಗೆ ಖಂಡಿತ ಇದು ಒಂದು ಒಳ್ಳೆ ಸುದ್ದಿನೇ. ಜಿಯೋ ಪೇಮೆಂಟ್ಸ್ ಬ್ಯಾಂಕ್ ಈಗ ಹೋಲಿ ಓನ್ಡ್ ಸಬ್ಸಿಡಿಯರಿ ಆಗಿದೆ JFS. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.